Hello friends, welcome to Geetha ಸಂಸಾರ ಸಂತೆ. ಈ ಮನೆಮದ್ದನ್ನು ಮಾಡುವುದರಿಂದ ನೀವು ಈಸಿಯಾಗಿ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ, ಮೇಡಮ್ ಏನು ಮಾಡಿದ್ರೂ ಹೊಟ್ಟೆ ಕರಗ್ತಾ ಇಲ್ಲ, ಇದಕ್ಕೆ ಒಂದು ಒಳ್ಳೆ ಪರಿಹಾರ ಹೇಳಿ ಮೇಡಮ್, ಒಂದು ಹೋಮ್ ರೆಮಿಡಿ ಹೇಳಿ ಅಂತ ಹೇಳ್ತಾ ಇದ್ರಿ. ಅದಲ್ಲದೆ ನೀವು ಹೇಗೆ ನಿಮ್ಮ ವೆಯ್ಟನ್ನು ಕಡಿಮೆ ಮಾಡ್ಕೊಂಡ್ರಿ ಅಂತ ಕೂಡ ಕೇಳಿದ್ರಿ. ಇವತ್ತು ಹೇಳುವಂತಹ ಮನೆಮದ್ದನ್ನು ಮಾಡಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನನಗೂ ಕೂಡ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ಇದಕ್ಕೆ ಬೇಕಾದಂಥ ಪದಾರ್ಥ ಅಂದರೆ ನೋಡಿ, ಇಲ್ಲಿ ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಅಂತೂ ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ಕೊಬ್ಬನ್ನು ಕರಗಿಸ್ಲಿಕ್ಕೆ ತುಂಬಾ ಒಳ್ಳೆಯದು. ಇಲ್ಲಿ ನಾನು ನಾಲ್ಕು ಬೆಳ್ಳುಳ್ಳಿ ಎಸಳನ್ನು ತೊಗೊಂಡಿದ್ದೀನಿ. ಇದನ್ನು ನಾವು ಫ್ರೈ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ಅಷ್ಟು ಈಸಿ ಆಗೋದಿಲ್ಲ. ಅದಕ್ಕೆ ನಾವು ಸ್ವಲ್ಪ ಮನಸ್ಸು ಕೊಡಬೇಕು, ನಮ್ಮ ಪ್ರಯತ್ನವೂ ಇರಬೇಕಾಗತ್ತೆ. ಈ ಬೆಳ್ಳುಳ್ಳಿ ನಮ್ಮ ತೂಕವನ್ನು ಕರಗಿಸ್ಲಿಕ್ಕೆ, ಅಂದರೆ ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ಬೊಜ್ಜನ್ನು ಕರಗಿಸ್ಲಿಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದಲ್ಲದೆ ಬೆಳ್ಳುಳ್ಳಿ ನಮ್ಮ ಓವರಾಲ್ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲಿಕ್ಕೆ ಕೂಡ ಬೆಳ್ಳುಳ್ಳಿ ತುಂಬಾ ಒಳ್ಳೆಯದು. ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆದರೆ, ಅದರಲ್ಲೂ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದರೆ ಹೃದಯ ಸಂಬಂಧಿ ಕಾಯಿಲೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಬೆಳ್ಳುಳ್ಳಿ ನಾವು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿರುವಂಥ ಕೊಲೆಸ್ಟ್ರಾಲ್ ಜೊತೆಗೆ ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ಕೊಬ್ಬನ್ನು ಕರಗಿಸ್ಲಿಕ್ಕೆ, ಬೊಜ್ಜನ್ನು ಕರಗಿಸ್ಲಿಕ್ಕೆ ಇದು ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ನಾವು ಬೆಳ್ಳುಳ್ಳಿನ ಚೆನ್ನಾಗಿ ಹುರ್ಕೊಳ್ಬೇಕು. ಇದನ್ನು ಒಂದು ಬೌಲಲ್ಲಿ ಎತ್ತಿಟ್ಕೊಳ್ಳೋಣ. ಇವಾಗ ನಮ್ಮ ವೆಯ್ಟನ್ನು ಕಡಿಮೆ ಮಾಡಲಿಕ್ಕೆ, ಓವರಾಲ್ ನಮ್ಮ ಫ್ಯಾಟನ್ನು ಕರಗಿಸ್ಲಿಕ್ಕೆ ಸೂಪರ್ ಆಗಿರುವ ಒಂದು ಮನೆಮದ್ದನ್ನು ಕೂಡ ಇದ್ರ ಜೊತೆಗೆ ನಾವು ಫಾಲೋ ಮಾಡಬೇಕಾಗತ್ತೆ. ಇಲ್ಲಿ ನಾನು ಒಂದು ಗ್ಲಾಸ್ ನೀರನ್ನು ತಗೊಂಡಿದ್ದೀನಿ ನೋಡಿ. ಇದಕ್ಕೆ ಅಜ್ವಾನದ ಎಲೆ ಅಂತ ಹೇಳಿ, ಇಲ್ಲ ದೊಡ್ಡ ಪತ್ರೆ ಅಂತ ಹೇಳ್ತಾರೆ ನೋಡಿ, ಈ ರೀತಿ ಇರುತ್ತೆ. ಇಲ್ಲಿ ನಾನು ಐದು ದೊಡ್ಡ ಪತ್ರೆ ಎಲೆನ ತೊಗೊಂಡಿದ್ದೀನಿ. ಈ ಎಲೆನ ಚೆನ್ನಾಗಿ ತೊಳೆದ್ಬಿಟ್ಟು ನಾವು ಈ ನೀರಿಗೆ ಹಾಕ್ಕೊಳ್ಬೇಕು. ಈ ದೊಡ್ಡ ಪತ್ರೆ ಎಲೆ ನಮ್ಮ ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ. ಯಾವಾಗ ನಮ್ಮ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೋ ಆವಾಗ ನಾವು ತಿಂದಂಥ ಆಹಾರ ಚೆನ್ನಾಗಿ ಡೈಜೆಸ್ಟ್ ಆಗಿ ನಮ್ಮ ದೇಹದಲ್ಲಿ ಉಳಿಯೋದಿಲ್ಲ. ಅದ್ರ ಜೊತೆಗೆ ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ಫ್ಯಾಟ್ ಬರ್ನ್ ಮಾಡಲಿಕ್ಕೆ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನಾವು ಇದಕ್ಕೆ ಕೊತ್ತಂಬರಿ ಕಾಳನ್ನು ಸೇರಿಸ್ಕೊಳ್ಳೋಣ. ಕೊತ್ತಂಬರಿ ಕಾಳಂತೂ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ರಿಚ್ ಆದಂಥ ಫೈಬರ್ ಅಂಶ ಇದೆ. ಈ ಕೊತ್ತಂಬರಿ ಕಾಳನ್ನು ನಾವು ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಜನಕ್ಕೆ ಏನೇನೋ ತಿನ್ನಬೇಕು ಅಂತ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾ ಇರುತ್ತೆ. ಆ ಹೊಟ್ಟೆ ಹಸುವನ್ನು ಇದು ಕಡಿಮೆ ಮಾಡುತ್ತೆ. ಅಂದರೆ ನಾವು ಲಿಮಿಟ್, ನಮ್ಮ ದೇಹಕ್ಕೆ ಎಷ್ಟು ಆಹಾರ ಬೇಕೋ ಅಷ್ಟನ್ನು ಮಾತ್ರ ನಾವು ಇಂಟೇಕ್ ಮಾಡ್ತೀವಿ.
ಆಗಿ
ಓವರ್ ಇಂಟೇಕ್ ಮಾಡೋದನ್ನು ಇದು ಕಡಿಮೆ ಮಾಡುತ್ತೆ. ಯಾವಾಗ ನಾವು ಓವರ್ ಇಂಟೇಕ್ ಮಾಡ್ತೀವೋ ಆವಾಗ ನಮ್ಮಲ್ಲಿ ಫ್ಯಾಟ್ ಡೆಪಾಸಿಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಅದಲ್ಲದೆ ಈ ಕೊತ್ತಂಬರಿ ನಮ್ಮ ದೇಹಕ್ಕೆ ತಂಪನ್ನು ಕೂಡ ಕೊಡುತ್ತೆ, ಅದರ ಜೊತೆಗೆ ನಮಗೆ ಒಂದು ಎನರ್ಜಿನೂ ಕೊಡುತ್ತೆ. ಹಾಗಾಗಿ ನಾವಿಲ್ಲಿ ಕೊತ್ತಂಬರಿ ಕಾಳನ್ನು ತೊಗೊಂಡಿದ್ದೀವಿ. ಈ ಕೊತ್ತಂಬರಿ ಕಾಳು ನಾವಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳನ್ನು ತೊಗೋಬೇಕು. ಒಂದು ವೇಳೆ ಕೊತ್ತಂಬರಿ ಪೌಡ್ರ್ ಇದ್ದರೆ ನೀವು ಒಂದು ಸ್ಪೂನ್ ಕೊತ್ತಂಬರಿ ಪೌಡ್ರನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಡೈರೆಕ್ಟಾಗಿ ಎರಡು ಸ್ಪೂನ್ ಕೊತ್ತಂಬರಿ ಕಾಳನ್ನು ಈ ನೀರಿಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾವು ಜೀರಿಗೆ ತೊಗೊಳ್ಳೋಣ. ಜೀರಿಗೆ ಅಂತೂ ನಿಮಗೆಲ್ಲ ಗೊತ್ತೇ ಇದೆ, ವೆಯ್ಟ್ ಲಾಸ್ ಮಾಡೋಕ್ಕಂತೂ ನಂಬರ್ ಒನ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ನಮ್ಮ ದೇಹದಲ್ಲಿ ಮೆಟಾಬಾಲಿಸಮನ್ನು ಬೂಸ್ಟ್ ಮಾಡುತ್ತೆ. ಹಾಗಾಗಿ ನಾವು ಈಸಿಯಾಗಿ ನಮ್ಮ ವೆಯ್ಟನ್ನು ಲಾಸ್ ಮಾಡ್ಕೊಳ್ಬೋದು. ಜೊತೆಗೆ ನಾವು ತಿನ್ನಂಥ ಆಹಾರವನ್ನು ಚೆನ್ನಾಗಿ ಡೈಜೆಸ್ಟ್ ಮಾಡಿ ಅದನ್ನು ಬಜ್ಜಾಗಿ ಇದು ಕನ್ವರ್ಟ್ ಮಾಡೋದಿಲ್ಲ, ಅದನ್ನು ಶಕ್ತಿಯಾಗಿ ಕನ್ವರ್ಟ್ ಮಾಡುತ್ತೆ. ಅದಲ್ಲದೆ ನಮ್ಮ ಬಾಡಿಯನ್ನು ಡಿಟಾಕ್ಸಿಫೈ ಮಾಡೋಕ್ಕೆ ಕೂಡ ಈ ಜ ಜೀರಿಗೆ ತುಂಬಾ ಒಳ್ಳೆಯದು. ಇಲ್ಲಿ ನಾನು ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಈ ನೀರಿಗೆ ಹಾಕ್ಕೊಳ್ತಿದ್ದೀನಿ ನೋಡಿ. ಇಲ್ಲಿ ಉಪಯೋಗಿಸಿದ ಮೂರು ಪದಾರ್ಥಗಳು ವೆಯ್ಟ್ ಲಾಸಿಗೆ ತುಂಬಾ ಒಳ್ಳೆಯದು. ನಾನು ಫಸ್ಟು ನಿಮಗೆ ಬೆಳ್ಳುಳ್ಳಿಯನ್ನು ಹುರಿದು ಇಟ್ಕೊಳ್ಲಿಕ್ಕೆ ಹೇಳಿದ್ದೀನಿ. ಇವಾಗ ಹೇಳ್ತೀನಿ ಈ ಪದಾರ್ಥವನ್ನು, ಈ ಡ್ರಿಂಕ್ಸನ್ನು ನಾವು ಹೇಗೆ ತೊಗೊಳ್ಬೇಕು ಅಂತ ಹೇಳಿ. ಇವಾಗ ನೋಡಿ, ಇದನ್ನು ನಾವು ಸ್ಟೌವನ್ನು ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ನಾವು ಇದನ್ನು ಕುದಿಸ್ಬೇಕು. ಈ ಡ್ರಿಂಕ್ಸನ್ನು ನಾವು ಎರಡು ವಾರ ಕರೆಕ್ಟಾಗಿ ಸರಿಯಾದ ಸಮಯಕ್ಕೆ ಸೇವನೆ ಮಾಡಿದ್ವಿ ಅಂದರೆ ಈಸಿಯಾಗಿ ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಅಂದರೆ ವಾರಕ್ಕೆ ಒನ್ ಕೆ ಜಿ ಅಂತೂ ಆರಾಮಾಗಿ ನಾವು ವೆಯ್ಟನ್ನು ರೆಡ್ಯೂಸ್ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ನಮ್ಮ ಹೆಲ್ತ್ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ತುಂಬ ಜನಕ್ಕೆ ನಿದ್ದೆ ಬರ್ತಿರೋದಿಲ್ಲ, ಇದರಿಂದನೂ ಸಹಿತ ತೂಕ ಏರುವಂಥ ಸಾಧ್ಯತೆ ಇರುತ್ತೆ. ಇನ್ನು ಕೆಲವರಿಗೆ ಸಿಕ್ಕಾಪಟ್ಟೆ ತಿನ್ನಬೇಕು ಅನಿಸ್ತಿರುತ್ತೆ, ಹೊಟ್ಟೆ ಹಸಿವಾಗ್ತಿರುತ್ತೆ. ಅದಲ್ಲದೆ ಇಂಡೈಜೆಷನ್ ಜಾಸ್ತಿ ಆಗ್ತಾ ಇರುತ್ತೆ, ಕಾನ್ಸ್ಟಿಪೇಷನ್ ಆಗ್ತಾ ಇರುತ್ತೆ. ಇವೆಲ್ಲವೂ ವೆಯ್ಟ್ ಜಾಸ್ತಿ ಆಗೋಕ್ಕೆ ಒಂದು ಕಾರಣ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಸಿಂಪಲ್ ಆದಂಥ ನೀವು ಕಷಾಯವನ್ನು ಮಾಡಿಕುಡೀರಿ. ನಿಮ್ಮ ದೇಹದ ಎಲ್ಲ ಸಮಸ್ಯೆ ಕಡಿಮೆ ಮಾಡೋದ್ರ ಜೊತೆಗೆ ನಿಮ್ಮ ಆರೋಗ್ಯವನ್ನು ಸುಧಾರಿಸಿ ವೆಯ್ಟನ್ನು ಕಡಿಮೆ ಮಾಡಲಿಕ್ಕೆ ಬೇಡವಾದಂಥ ದೇಹದಲ್ಲಿ ಸೇರಿಕೊಂಡಂಥ ಬೊಜ್ಜನ್ನು ಕರಗಿಸ್ಲಿಕ್ಕೆ ಕೂಡ ಇದು ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇವಾಗ ನೋಡಿ, ಇದು ಒಂದೆರಡು ನಿಮಿಷ ಚೆನ್ನಾಗಿ ಕುದ್ದಿದೆ. ಇದನ್ನು ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತ ಕುಡಿಯೋದು ಬೇರೆ, ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಬೇಕು ಅಂತ ಹೇಳಿ ಈ ಡ್ರಿಂಕ್ಸನ್ನು ಕುಡಿಯೋದು ಬೇರೆ. ಇವಾಗ ನಾವು ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳೋದ್ರ ಜೊತೆಗೆ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ತುಂಬ ಜನಕ್ಕೆ ಈ ಥರ ಕಷಾಯವನ್ನು ಮಾಡ್ಕೊಂಡು ಕುಡಿದಾಗ ನಮಗೆ ವೆಯ್ಟ್ ಲಾಸ್ ಆಗೋಕ್ಕೆ ನಾವು ಕುಡಿತಾ ಇದ್ದೀವಿ ಅಂತ ಹೇಳಿ ಕುಡಿಯೋದಿಲ್ಲ. ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರನೂ ನಾವು ಕುಡಿಬೇಕು. ಯಾವುದೇ ನಾವು ಮನಸ್ಸಿಗೆ ಆಘಾತ ಮಾಡ್ಕೊಳ್ಳದೆ ಈಸಿಯಾಗಿ ಇಂಥ ಸಿಂಪಲ್ ಆದಂಥ ಮನೆ ಮದ್ದಿದು ಇದನ್ನು ನೀವು ಸೇವನೆ ಮಾಡ್ತಾ ಬಂದರೆ ಆರಾಮಾಗಿ ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಬೋದು. ಇಲ್ಲಿ ನಾನು ಒಂದೆರಡು ಹನಿ ಲಿಂಬೆಹಣ್ಣಿನ ರಸವನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಒಂದು ವೇಳೆ ಯಾರಿಗೆ ಗ್ಯಾಸ್ ಆ್ಯಸಿಡಿಟಿ ಜಾಸ್ತಿ ಇದ್ದರೆ ಅವ್ರು ಲಿಂಬೆಹಣ್ಣಿನ ಸೇರಿಸ್ಬಿಡಿ, ಹಾಗೆ ಕುಡೀರಿ.
ತುಂಬ ಜನ ಸ್ವಲ್ಪ ದಿವಸ ಕುಡಿತಾರೆ, ಆಮೇಲೆ ಯಾಕೋ ವೆಯ್ಟ್ ಕಡಿಮೆ ಆಗಿಲ್ಲ ಅಂತ ಬಿಟ್ಬಿಡ್ತಾರೆ. ಹಾಗೆ ಮಾಡಬಾರ್ದು, ಇದನ್ನು ಕಂಟಿನ್ಯೂಸ್ ಆಗಿ ನಾವು ಇಟ್ಕೋಬೇಕು. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಇವಾಗ ನೋಡಿ, ನಾನು ಬೆಳಗ್ಗೆ ಎದ್ದ ತಕ್ಷಣವೇ ನಾನು ಎರಡು ಬೆಳ್ಳುಳ್ಳಿ ಎಸಳನ್ನು ಸೇವನೆ ಮಾಡ್ತೀನಿ. ಚೆನ್ನಾಗಿ ಅಗದ್ಬಿಟ್ಟು ಆಮೇಲೆ ಈ ಡ್ರಿಂಕ್ಸನ್ನು ಕುಡಿತೀನಿ. ನಾನು ಮೊದಲೇ ಹೇಳಿದಾಗೆ ಬೆಳ್ಳುಳ್ಳಿ ಎಸಳು ಗ್ಯಾಸ್ಟ್ರಿಕ್ಕನ್ನು ಕಡಿಮೆ ಮಾಡುತ್ತೆ. ನಾವು ತಿಂದಂಥ ಆಹಾರ ಚೆನ್ನಾಗಿ ಡೈಜೆಸ್ಟ್ ಆಗೋದ್ರ ಜೊತೆಗೆ ನಮ್ಮ ದೇಹದಲ್ಲಿ ಸೇರಿಕೊಂಡಂಥ ಕೊಲೆಸ್ಟ್ರಾಲ್ ಇದ್ದರೆ, ಬೇಡವಾದಂಥ ಬೊಜ್ಜಿದ್ರೂ ಕೂಡ ಕರಗಿಸ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನಾನು ಈ ಕಷಾಯವನ್ನು ನಿಧಾನವಾಗಿ ಸಿಪ್ ಸಿಪ್ಪಾಗಿ ಕುಡಿತೀನಿ. ನಾನು ಅರವತ್ತೆಂಟು ಕೆ ಜಿ ಇದ್ದೆ, ಇವಾಗ ನಾನು ಫಿಫ್ಟಿ ಟೂ ಕೆ ಜಿಸ್ ಆಗಿದ್ದೀನಿ. ತುಂಬಾ ನನಗೆ ಇದರಲ್ಲಿ ಡಿಫ್ರೆನ್ಸ್ ಗೊತ್ತಾಯಿತು. ಅಂದರೆ ನಾನು ಇದನ್ನು ಈ ಕಷಾಯ ಕುಡಿಯೋದನ್ನು ಬಿಡಲಿಲ್ಲ, ಡೈಲಿ ಬೆಳ್ಳುಳ್ಳಿ ತಿನ್ನೋದನ್ನು ಬಿಡಲಿಲ್ಲ. ನಿಧಾನವಾಗಿ ನನಗೆ ವಾರಕ್ಕೆ ಒಂದು ಕೆ ಜಿ ಥರನೇ ವೆಯ್ಟ್ ಲಾಸ್ ಆಗ್ತಾ ಬಂತು. ಅದಲ್ಲದೆ ನನಗೆ ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ ಇರ್ತಿತ್ತು, ಅವಾಗವಾಗ ಗ್ಯಾಸ್ ಆಗ್ತಾಯಿತ್ತು, ಅದೆಲ್ಲ ಕಡಿಮೆ ಆಯಿತು ಈ ಕಷಾಯ ಕುಡಿಯುವುದರಿಂದ. ಇಲ್ಲಿ ನಾನು ವೆಯ್ಟ್ ಲಾಸ್ ಮಾಡ್ಕೊಳ್ಳಿಕ್ಕೆ ಎರಡು ವಿಧಾನವನ್ನು ಅನುಸರಿಸ್ತಾ ಇದ್ದೀನಿ ನೋಡಿ. ಒಂದು, ಬೆಳಗ್ಗೆ ಎದ್ದ ತಕ್ಷಣ ಎರಡು ಬೆಳ್ಳುಳ್ಳಿ ಸೇವನೆ ಮಾಡುವುದು, ಮತ್ತು ಈ ಡ್ರಿಂಕ್ಸನ್ನು ಕುಡಿಯುವುದು. ಮತ್ತು ಸಂಜೆ ನಾನು ಅದೇ ಎರಡು ಬೆಳ್ಳುಳ್ಳಿನ ಮತ್ತೆ ತಿರ್ಗಾ ಸೇವನೆ ಮಾಡ್ತೀನಿ. ಇಲ್ಲಿ ನಾಲ್ಕು ಬೆಳ್ಳುಳ್ಳಿ ಹೆಸಳನ್ನು ಹುರ್ಕೊಂಡಿದ್ದೀವಲ್ಲ, ನೀವು ಇದೇ ರೀತಿ ಫಾಲೋ ಮಾಡಿ. ಇದರಿಂದ ಈಸಿಯಾಗಿ ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಅದಲ್ಲದೆ ನಾನು ಆಹಾರದಲ್ಲಿ ಹೆಚ್ಚಿಗೆ ಸೊಪ್ಪು ತರಕಾರಿ ಸೇವನೆ ಮಾಡ್ತೀನಿ. ಅದು ನಮಗೆ ಹೊಟ್ಟೆ ತುಂಬಿದಂಥ ಅನುಭವ ಕೊಡುತ್ತೆ. ಈಗ ಅನ್ನ ಚಪಾತಿ ಜೊತೆಗೆ ಸ್ವಲ್ಪ ಅನ್ನ ಚಪಾತಿ ಕಡಿಮೆ ಮಾಡಿ ತರಕಾರಿ ಸೇವನೆ ಜಾಸ್ತಿ ಮಾಡ್ತೀನಿ. ಮತ್ತು ಫ್ರೂಟ್ಸ್ ಜ್ಯೂಸ್ ಕುಡಿಯೋದು ಮತ್ತು ಫ್ರೂಟ್ಸ್ಗಳನ್ನು ತಿನ್ನೋದನ್ನು ನಾನು ಹೆಚ್ಚಿಗೆ ಮಾಡ್ತೀನಿ. ಜೊತೆಗೆ ಸಾಧ್ಯವಾದಷ್ಟು ವಾಕಿಂಗ್ ಮಾಡೋದು, ಬೆಳಗ್ಗೆ ವಾಕಿಂಗ್ ಮಾಡೋದು, ಮತ್ತು ಹತ್ತಿರದಲ್ಲಿ ಅಂಗಡಿಗೆ ಹೋಗೋದಾದರೆ ನಾನು ವಾಕಿಂಗ್ ಮಾಡಿಕೊಂಡು ಅಂಗಡಿಗೆ ಹೋಗ್ತೀನಿ. ಜೊತೆಗೆ ನಾನು ಮನೇಲಾಗಲಿ ಇಲ್ಲ ಯಾವ್ದಾದ್ರು ಮಾಲಿಗೆ ಹೋಗೋದಾದರೆ ಸ್ಟೆಪ್ಸ್ಗಳಿದ್ದರೆ ನಾನು ಸ್ಟೆಪ್ಸನ್ನೇ ಯೂಸ್ ಮಾಡ್ತೀನಿ, ಲಿಫ್ಟನ್ನು ಯೂಸ್ ಮಾಡೋದೇ ಇಲ್ಲ. ಇದರಿಂದ ನಮ್ಮ ವೆಯ್ಟನ್ನು ನಾವು ನಮಗೆ ಸಮಯ ಸಿಕ್ಕಾಗೆಲ್ಲ ನಾನು ಈ ಥರ ಬಳಸ್ಕೊಳ್ಳೋದ್ರಿಂದ ಈಸಿಯಾಗಿ ನಾವು ವೆಯ್ಟ್ ಲಾಸನ್ನು ಮಾಡ್ಕೊಳ್ಬೋದು. ಅಂದರೆ ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಅಂದ್ಕೊಳ್ಬಾರ್ದು. ನಮ್ಮ ಆರೋಗ್ಯದ ದೃಷ್ಟಿಯಿಂದಲೂ ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಳೇಬೇಕು ಫ್ರೆಂಡ್ಸ್. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.